ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕಥೆ, ಕಾದಂಬರಿ ಮತ್ತು ರಿಯಲ್ ಸ್ಟೋರಿಗಳನ್ನೇ ಇಟ್ಕೊಂಡು ಹತ್ತಾರು ಸಿನಿಮಾಗಳಾಗಿದೆ, ಅದೆಷ್ಟೋ ಡಾಕ್ಯುಮೆಂಟರಿ ಬಂದಿದೆ. ನಮ್ಮ ಕಣ್ಮುಂದೆ ಇದ್ದವರ ಜೀವನ ಕಥೆಯನ್ನೇ ತೆರೆ ಮೇಲೆ ತಂದು ದೊಡ್ಡ ಸಕ್ಸಸ್ ಕಂಡವರು ಇದ್ದಾರೆ. ಉದಾಹರಣೆಗೆ ಧೋನಿಯ ಆತ್ಮಕಥೆ ಆಗಿರಬಹುದು, ಮೇಜರ್ ಮುಕುಂದ್ ಅವರ ಅಮರನ್ ಸಿನಿಮಾ ಇರಬಹುದು, ಕೃಷ್ಣನ್ ಲವ್ ಸ್ಟೋರಿ ಇರಬಹುದು. ಹೀಗೆ ಹೇಳ್ತಾ ಹೋದರೆ ನೂರಾರು ಸಿನಿಮಾ ಸಿಗುತ್ತೆ. ಈ ಸಿನಿಮಾಗಳೆಲ್ಲವೂ ದೊಡ್ಡ ಮಟ್ಟಿಗೆ ಹಿಟ್ಟಾಗಿದೆ. ಹೀರೋ ಅಂತಿದ್ದವರ ಬದುಕಲ್ಲಿ ಏನೆಲ್ಲ ಆಗಿರುತ್ತೆ ಅನ್ನೋದು ಅವರಿಗೆ ಬಿಟ್ಟರೆ ಬಹುತೇಕರಿಗೆ ಗೊತ್ತಿರಲ್ಲ. ಅಂತ ಕುತೂಹಲಕಾರಿ ವಿಷಯಗಳನ್ನೆಲ್ಲ ಸಿನಿಮಾದಲ್ಲಿ ತೋರಿಸೋ ಕೆಲಸ ಮಾಡಿರ್ತಾರೆ. ಆದರೆ ಕಿರುತೆರೆ ಮಟ್ಟಿಗೆ ಇದು ತೀರಾ ಕಮ್ಮಿ. ಯಾವುದಾದ್ರೂ ಕಾದಂಬರಿ ಇಟ್ಕೊಂಡು ಧಾರಾವಾಹಿ ಮಾಡಬಹುದು ಅಷ್ಟೇ. ಅದನ್ನ ಬಿಟ್ಟರೆ ಯಾರದ್ದೋ ಜೀವನದಲ್ಲಿ ನಡೆದ ಸತ್ಯ ಕಥೆಯನ್ನೇ ಇಟ್ಕೊಂಡು ಸೀರಿಯಲ್ ಮಾಡಿದ್ದು ಕಮ್ಮಿ. ಕಮ್ಮಿ ಅನ್ನೋದಕ್ಕಿಂತ ಮಾಡೇ ಇಲ್ಲವೇನೋ ಅನ್ನಬಹುದು. ಬೇರೆ ಭಾಷೆಗಳಲ್ಲಿ ಸೀರಿಯಲ್ ಮಾಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಕನ್ನಡದ ಮಟ್ಟಿಗೆ ಇದು ಆಗಿಲ್ಲ. ಆದ್ರೀಗ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭಾಗ್ಯಲಕ್ಷ್ಮಿ ಧಾರಾವಾಹಿಗೂ ಅದರಲ್ಲಿ ಭಾಗ್ಯ ಆಗಿ ನಟಿಸ್ತಾ ಇರೋ ನಟಿ ಸುಷ್ಮಾ ಬದುಕಿಗೂ ತುಂಬಾನೇ ಹೋಲಿಕೆ ಆಗ್ತಾ ಇದೆ. ಕೆಲವೊಂದಿಷ್ಟು ವಿಷಯಗಳನ್ನು ಹೊರತುಪಡಿಸಿದ್ರೆ ಒಬ್ಬಂಟಿ ಹೆಣ್ಮಗಳಾಗಿ ಸಮಾಜವನ್ನ ಎದುರಿಸಿ ನಿಲ್ಲೋ ಪ್ರತಿಯೊಂದು ಸೀನ್ ಕೂಡ ನಟಿ ಸುಷ್ಮಾ ಬದುಕಿಗೆ ಕನ್ನಡಿ ಹಿಡಿದಂತಿದೆ. ಹೀಗಾಗಿ ಭಾಗ್ಯಲಕ್ಷ್ಮಿ ಸೀರಿಯಲ್ಗೂ ನಟಿ ಸುಷ್ಮಾ ಬದುಕಿಗೆ ನಂಟಿದೆ ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೃಷ್ಟ ಅನ್ನೋದು ಎಲ್ಲ ಟೈಮ್ನಲ್ಲೂ ಹುಟ್ಕೊಂಡು ಬರಲ್ಲ, ಅದು ಬರೋದೇ ಒಂದೋ ಎರಡು ಬಾರಿ ಮಾತ್ರ. ಅದೃಷ್ಟದ ಬಾಗಿಲು ತೆರೆದಾಗ ಎರಡೂ ಕೈಗಳಿಂದ ಬಿಗಿದಪ್ಕೊಳ್ಬೇಕು. ಆದರೆ ಅದೆಷ್ಟೋ ಮಂದಿ ಅದೃಷ್ಟದ ಕ್ಷಣಗಳನ್ನು ಅರಿಯೋದ್ರಲ್ಲೇ ಎಡವಿ ಬಿಡ್ತಾರೆ. ಅಂಥವರಲ್ಲಿ ನಟಿ ಸುಷ್ಮಾ ಕೂಡ ಒಬ್ಬರು. ನಟಿ ಸುಷ್ಮಾ ಅವರ ಪಾತ್ರಗಳನ್ನು ನೋಡ್ತಾ ಇದ್ರೆ ಇವರೊಬ್ಬ ನಟಿ ಮಾತ್ರ ಅಲ್ಲ ಅನ್ಸಲ್ಲ, ಯಾರೋ ನಮ್ಮ ಆಪ್ತರು ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವರ ಪಾತ್ರ ಆಪ್ತವಾಗಿರುತ್ತೆ. ಸದಾ ಚಿನಕುರಳಿಯಂತೆ ಮಾತನಾಡೋ ಸುಷ್ಮಾ ರಾವ್ ಜೀವನದಲ್ಲಿ ಹತ್ತಾರು ಏರಿಳಿತಗಳನ್ನು ಕಂಡಿದ್ದಾರೆ. ಒಂದು ಟೈಮ್ನಲ್ಲಿ ಇವರ ಬದುಕು ಅಂದರೆ ನಂದನವನದಂತಿತ್ತು. ಆಮೇಲೆ ಮುಳ್ಳಿನ ಹಾಸಿಗೆ ಆಗಿ ಪರಿವರ್ತನೆ ಆಗೋದಕ್ಕೆ ಬಹಳ ಟೈಮ್ ತಗೊಂಡಿಲ್ಲ ಬಿಡಿ. ಆತ್ಮೀಯರೇ, Sushma k rao ಮೂಲತಃ ಚಿಕ್ಕಮಗಳೂರಿನ ಕೊಪ್ಪದವರು. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಇವರು ಓದಿದ್ದು ಕೇವಲ ಒಂಬತ್ತನೇ ಕ್ಲಾಸ್. ಆದರೆ ನಿಜ ಜೀವನದಲ್ಲಿ ಸುಷ್ಮಾ ಡಬಲ್ ಗ್ರಾಜ್ಯುಯೇಟ್. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಸೈನ್ಸ್ ಪದವಿ ಪಡೆದಿದ್ದಾರೆ. ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾದಿಂದ ಹಿಂದಿಯಲ್ಲಿ ಪದವಿ ಪಡೆದಿದ್ದಾರೆ. ನೃತ್ಯದಲ್ಲಿ ಜೂನಿಯರ್ ಹಾಗೂ ಸೀನಿಯರ್ ಹಂತದ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಮೂವತ್ತೆಂಟು ವರ್ಷದ ಸುಷ್ಮಾಗೆ ಚಿಕ್ಕಂದಿನಿಂದಲೂ ದೊಡ್ಡ ಕನಸಿತ್ತು, ನಾನು ಸೇನೆಗೆ ಸೇರಬೇಕು, ದೇಶ ಸೇವೆ ಮಾಡೋ ವೀರ ಯೋಧ ಆಗಬೇಕು ಅಂತ. ಆದರೆ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಬಣ್ಣದ ಲೋಕ ಕೈಬೀಸಿ ಕರೆಯಿತು. ಹೀಗಾಗಿ ಇವರ ಬದುಕಿನ ಇಡೀ ಚಿತ್ರಣವೇ ಬದಲಾಗಿ ಹೋಯಿತು. ಆತ್ಮೀಯರೇ, ಸುಷ್ಮಾ ರಾವ್ ಅವರ ಗಂಡ ಬೇರೆ ಯಾರೂ ಅಲ್ಲ, ಕನ್ನಡ ಸಿನಿಮಾ ರಂಗದ ಹೆಸರಾಂತ ನಿರ್ದೇಶಕ ಪ್ರೀತಮ್ ಗುಬ್ಬಿ.
ಪ್ರೀತಮ್ ಗುಬ್ಬಿಯನ್ನ ಪ್ರೀತಿಸಿ ಮದುವೆಯಾಗಿದ್ರು ನಟಿ ಸುಷ್ಮಾ. ಒಂದಿಷ್ಟು ಕಾಲ ತುಂಬಾನೇ ಖುಷಿ ಖುಷಿಯಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇವರ ಮೇಲೆ ಅದ್ಯಾರ್ ಕಣ್ಣು ಬಿತ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಮನಸ್ತಾಪ ಶುರುವಾಗುತ್ತೆ. ಒಬ್ರಿಗೊಬ್ಬರ ಮಧ್ಯೆ ನಿತ್ಯ ಜಗಳ ಶುರುವಾಗುತ್ತೆ. ಇಬ್ರು ಪ್ರೀತಿಸಿ ಮದುವೆಯಾಗಿದ್ರು ಇವರ ಮಧ್ಯೆ ಪ್ರೀತಿನೇ ಇಲ್ಲದಂತಾಗಿತ್ತು. ಕೊನೆ ಕೊನೆಗೆ ನಿತ್ಯವೂ ಮನಸ್ತಾಪ ಗಲಾಟೆ ಇದೇ ಆಗೋಗಿತ್ತು. ಹೀಗಾಗಿ ಕೊನೆಗೊಂದು ದಿನ ಇಬ್ರು ಕೂತು ಮಾತನಾಡಿ ದೂರ ದೂರ ಆಗ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ನಟಿ ಸುಷ್ಮಾ ಒಬ್ಬಂಟಿ, ಮಕ್ಕಳಿಲ್ಲ ತನ್ನೋರಿಲ್ಲ, ಒಬ್ಬಂಟಿಯಾಗಿ ಜೀವನ ನಡೆಸ್ತಿದ್ದಾರೆ. ಸಮಾಜವನ್ನ ನಾನೊಬ್ಬಳೇ ಎದುರಿಸಬಲ್ಲೆ ಅನ್ನೋದನ್ನ ತೋರಿಸ್ಕೊಡ್ತಿದ್ದಾರೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ಕೂಡ ಇದೇ ರೀತಿ ಸಾಕ್ತಾ ಇರೋದು. ಆದ್ರೆ ಇಲ್ಲೊಂದಿಷ್ಟು ಕತೆಗೆ ಬೇಕಾದಂತ ಕೆಲವೊಂದನ್ನ ಸೇರಿಸ್ಕೊಂಡಿದ್ದಾರೆ. ಇಲ್ಲಿ ಮತ್ತೊಂದು ಹೆಣ್ಣಿನ ಸಹವಾಸ ಮಾಡಿದ ಗಂಡ ಪತ್ನಿಯನ್ನ ದೂರ ಮಾಡ್ಕೊಂಡಿರೋದು. ಆದ್ರೆ ಸುಷ್ಮಾ ಬದುಕಲ್ಲಿ ಅದ್ಯಾವ ಕಾರಣಕ್ಕೆ ದೂರ ಆದ್ರೋ ಗೊತ್ತಿಲ್ಲ. ಅತ್ತೆ ಮಾವ ಮತ್ತು ಇಬ್ರು ಮಕ್ಕಳು ಜೊತೆಗಿದ್ದಾರೆ. ಆದ್ರೆ ರಿಯಲ್ ಲೈಫ್ನಲ್ಲಿ ಈ ಭಾಗ್ಯವೂ ಇಲ್ಲ. ಅದನ್ನ ಬಿಟ್ರೆ ಒಬ್ಬಂಟಿಯಾಗಿ ಜೀವನ ಕಟ್ಕೋಬೇಕು ಅನ್ನೋ ಕಥೆಯಂತೆ ಕಂಪ್ಲೀಟ್ ಆಗಿ ಸುಷ್ಮಾ ಬದುಕಿನ ಕಥೆಯಂತೆ ಇದೆ. ಆತ್ಮೀಯರೇ, ಸುಷ್ಮಾ ಬದುಕಿಗೂ ಭಾಗ್ಯಲಕ್ಷ್ಮಿ ಸೀರಿಯಲ್ಗೂ ತುಂಬಾನೇ ಹತ್ತಿರ ಇದೆ ಅನ್ನಿಸ್ತಾ ಇದೆ. ಇದೇ ಕಾರಣಕ್ಕೋ ಏನೋ ಸುಷ್ಮಾ ಕೂಡ ಪ್ರತಿ ಸನ್ನಿವೇಶದಲ್ಲೂ ಪರಕಾಯ ಪ್ರವೇಶ ಮಾಡದಂತೆ ಅದ್ಭುತ ನಟನೆ ಮಾಡ್ತಿದ್ದಾರೆ. ಗಂಡನಿಗೆ ಬೇಡದ ಸಂಬಂಧ ನನಗೂ ನಾನು ಬದುಕಬಲ್ಲೆ ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ತಾಳಿ ಕಟ್ಟಿದ ಗಂಡನಿಗೆ ನಾನು ಬೇಡ ಅಂದಮೇಲೆ ಅವರು ನನಗೆ ಬೇಡ ಅಂತ ಗಂಡ ಹೆಂಡತಿ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇದೇ ಸೀನ್ ಅವರ ಬದುಕಲ್ಲೂ ಬಂದು ಹೋಗಿತ್ತು. ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಆಗೋದೇ ಇಲ್ಲ ಅನ್ನೋ ಹಂತಕ್ಕೆ ಬಂದಾಗ್ಲೂ ಸುಷ್ಮಾ ಇದೇ ನಿರ್ಧಾರ ಮಾಡಿದ್ರು. ಅವರಿಗೆ ಬೇಡದ ಸಂಬಂಧ ನನಗೂ ಬೇಡ, ಇಡೀ ಜೀವನವನ್ನ ಒಬ್ಬಂಟಿಯಾಗಿ ಕಳಿತೀನಿ ಅನ್ನೋ ಗಟ್ಟಿ ನಿರ್ಧಾರ ಮಾಡಿದ್ದು. ನಟಿ ಸುಷ್ಮಾ ಹಾಗೂ ಪ್ರೀತಮ್ ಗುಬ್ಬಿ ದೂರವಾಗಿ ಹಲವು ವರ್ಷ ಆಗೋಯ್ತು. ಅವತ್ತಿನಿಂದ ಇವತ್ತಿನವರೆಗೂ ಮತ್ತೆ ಮುಖಾಮುಖಿ ಆಗೇ ಇಲ್ಲ. ಗಂಡ ಹೆಂಡತಿ ಅನ್ನೋ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟ ದಿನದಿಂದಲೂ ನಟಿ ಸುಷ್ಮಾ ಏಕಾಂಗಿ ಹೋರಾಟ ಮಾಡ್ತಾ ಇದ್ದಾರೆ. ಅಪ್ಪನ ಸಾವಿನ ನಂತರ ಬಣ್ಣದ ಬದುಕಿನಿಂದ ಕಂಪ್ಲೀಟ್ ದೂರ ಆಗಿದ್ದವರು ಮತ್ತೆ ಕಿರುತೆರೆಗೆ ಬಂದಿದ್ದೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಮೂಲಕ. ಆತ್ಮೀಯರೇ, ಸುಷ್ಮಾ ಬದುಕಿನ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.